ಹಾಯ್ ಎಲ್ಲ ನಮಸ್ತೆ, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಇಷ್ಟು ದಿನದಿಂದ Video ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು Video ಮಾಡ್ತಾ ಇರೋ ರೀಸನ್ನು, ಊರಿಗೆ ಹೋಗ್ತಾ ಇದ್ದೀವಿ, ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ನಾನು ಪಾಪು ಫುಲ್ ರೆಡಿ ಆಗಿದ್ದೀವಿ. ಅಮ್ಮ ಒಬ್ಬರು ರೆಡಿ ಆಗಬೇಕು. ಸೊ ಅವರೊಬ್ಬರು ರೆಡಿ ಆಗಿಬಿಟ್ರೆ ಇಲ್ಲಿಂದ ಯಶವಂತಪುರಿಗೆ 3:30ಗೆ ಟ್ರೈನ್ ಇದೆ. ಸೊ ಹೊರಡಬೇಕು. ಟ್ರೈನಲ್ಲಿ ಏನೆಲ್ಲ ಆಗುತ್ತೆ, ಯಾವ ಥರ ಇರುತ್ತೆ, ಊರಿಗೆ ಹೋದ್ಮೇಲೆ ಹೆಂಗಿರ್ತೀವಿ, ಯಾವ ಥರ ಇರ್ತೀವಿ, ಊರಲ್ಲೇ ಯಾವ ಥರ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋನ ಫುಲ್ ಕೊನೆವರೆಗೂ ನೋಡಿ. ಹೋಗೋ ಟೈಮಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂತೂ ಇಂತೂ ರೆಡಿಯಾಗಿ ಆಟೋ ಬುಕ್ ಮಾಡಿದೆ. ಸೊ ಆಟೋ ಒಂದು ಕೂಡ ಆಟೋ ಬುಕ್ ಆಗಲಿಲ್ಲ. ಹಾಗೆ ಮಾಕ್ಳಿಗೆ ಬಂದಾದಮೇಲೆ ಆಟೋ ಬುಕ್ ಮಾಡಿದೆ. ಅಲ್ಲೊಂದು ಎರಡು ಕ್ಯಾನ್ಸಲ್ ಆಗಿ ಮತ್ತೆ ಇನ್ನೊಂದು ಯಾರೋ ಪಾಪ ಬಂದರು. ಸೊ ಆಟೋದಲ್ಲಿ ಏನು ಟ್ರೈನ್ ತುಂಬ ಲೇಟಾಗಿತ್ತು. ಕಾದು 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 ನಮಗೊಂದು ಸಾಕಾಗಿತ್ತು. ಅದರಲ್ಲೂ ಜಾಮು, ಫುಲ್ ಟ್ರಾಫಿಕ್ಕು, ಅದನ್ನು ಕೂಡ ದಾಟ್ಕೊಂಡು ನೋಡಿ ಐಕಿಯಾ ಆಪೋಸಿಟ್ ಹೋಗ್ತಾ ಇದ್ದೀವಿ. ಸೊ ಹೈವೇಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು. ಇಲ್ಲಿ ಬಂದರೆ ಫುಲ್ ಜನ ಲೈನು, ಟಿಕೆಟಿಗೆ ಫುಲ್ ಲೈನ್ ಇದ್ದಾರೆ. ಟಿಕೆಟು ತೊಗೊಂಡು ಬಂದರೆ ಅಲ್ಲಿ ಕೆಳಗಡೆ ನಮ್ಮ ಟ್ರೈನ್ ನಿಂತಿತ್ತು ಆಲ್ರೆಡಿ. ಸೊ ಟ್ರೈನಿಗೂ ಬಂದು
ಅಂತೂ ಇಂತೂ ಬಂದು ಕುತ್ಕೊಂಡ್ವಿ. ಚಿಕ್ಕಮಗಳೂರು ಟ್ರೈನ್ ಎಲ್ಲ ಖಾಲಿ, ಫುಲ್ ಖಾಲಿ ಇದೆ. Vlog ಮಾಡ್ತಾಯಿದ್ದೀನಿ ನಾನು ಇವತ್ತು.
ನಾವು ಬಂದು ಕುತ್ಕೊಂಡು 20 ಮಿನಿಟ್ಸ್ಗೆ ಟ್ರೈನ್ ಮೂವ್ ಆಯಿತು. ಸೊ ಅಂತೂ ಇಂತೂ ಹೋದ್ವಿ. ನಾನು ಪಾಪು ಪಕ್ಕದಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದೇನೆ. ಯಪ್ಪ, ಹಳ್ಳಿಗೆ ಹೋಗೋದು ಅಂದರೆ ಒಂಥರ ಸೂಪರ್ ಅಂದ್ಕೊಳ್ಳಿ. ಯಾಕೆ ಅಂದರೆ ಸಿಟೀಲಿ ಇದ್ದು ಇದ್ದು ಅದೇ ಎಲ್ಲ ಬೋರು. ಆದರೆ ಹಳ್ಳಿಗೆ ಹೋಗ್ಬೇಕಾದ್ರೆ ಸೂಪರ್. ಅಂತೂ ಇಂತೂ ನಮ್ಮೂರ ಹತ್ತತ್ರ ಬಂದ್ವಿ. ಫುಲ್ ಗ್ರೀನು ರೀ, ಸಕ್ಕತ್ತಾಗಿದೆ ನೋಡಿ. ಅಂತೂ ಇಂತೂ ದೇವನೂರಿಗೆ ಬಂದೇ ಬಿಟ್ವಿ.
ಅಂತೂ ಇಂತೂ ದೇವನೂರಿಗೆ ಬಂದು ತಲುಪಿದ್ವಿ. ಎಷ್ಟು ಗಂಟೆ ಅಮ್ಮ ಇವಾಗ ಟೈಮು? 7:15 ಆಗೈತಾ? 7:15ಕ್ಕೆ ಬಂದು ಇಲ್ಲಿಗೆ ಬಂದು ಬೇಕ್ರೀಲಿ ಐಟಮ್ ತೊಗೊಳೋಣ ಅಜ್ಜಿ ತಾತಂಗೆ ಅಂತ ನಿಂತಿದ್ದೀವಿ. ಇದು ಬಸ್ ಸ್ಟ್ಯಾಂಡು.
ಅಜ್ಜಿ ಮನೇಲಿ ಏಕಾದಶಿ ಹಬ್ಬ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ಸೇ ಇಲ್ಲ. ತಮಟ ಮಾತ್ರ ಸೂಪರ್ ಅಂದ್ಕೊಳ್ಳಿ. ಅಜ್ಜಿ ಮಾಡೋ ತಮಟ ಸೂಪರ್. ಯಾರ್ಯಾರೆಲ್ಲ ಮಾಡ್ತೀರಾ ಕಾಮೆಂಟ್ ಮಾಡಿ. ಹಾಗೆ ಪೂಜೆಗೆಲ್ಲ ಪ್ರಿಪ್ರೇಷನ್ ಆಗಿ ಪಾಪುಗೂ ಬಟ್ಟೆ ನಾವೇ ಕೂತ್ಕೊಂಡು. ಯಾರ್ಯಾರೆಲ್ಲ ಈ ಥರ ಒಂದು ಪದ್ಧತಿನ ಮಾಡ್ತೀರೋ ಕಾಮೆಂಟ್ ಮಾಡಿ. ಎಲ್ಲದಕ್ಕೂ ಪೂಜೆ ಎಲ್ಲ ಮುಗಿಸಿ ಲಾಸ್ಟ್ ಫೈನಲಿಗೆ ಊಟ ತಂಬಿಟ್ಟು, ಬೋಂಡ, ಪಲ್ಯ ಎಲ್ಲ ಮಾಡಿದರು. ಸೊ ಅಡುಗೆ ಮಾತ್ರ ಸೂಪರಾಗಿ ಮಾಡಿದರು. ಎಲ್ಲ ತಿಂದು ಮುಗಿಸಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ Vlog ಯಾವ ಥರ ಬೇಕು ಅಂತ ಕಾಮೆಂಟ್ ಮಾಡಿ, ವ್ಲಾಗ್ನ ನಾನು ಮಾಡ್ತೀನಿ.
Thank you. Please ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಹೀಗೆ ಒಂದು ಪ್ರೀತಿಯಿಂದ ಬೆಳೆಸಿ. Thank you so much.